ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ಇವಾಗ ವಾರದ ಕಥೆ ಕಿಚನ್ ಜೊತೆ ಎಪಿಸೋಡ್ನಲ್ಲಿ ಒಂದು ಅಡಿಷನಲ್ ಗೇಮ್ನ ತೊಗೊಂಬಂದಿದ್ದಾರೆ. ಇಷ್ಟು ವರ್ಷಗಳಲ್ಲಿ ಇದು ಇರಲಿಲ್ಲ, ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ. ಆದರೆ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗೋದು ಏನಪ್ಪ ಅಂದರೆ, ಇವರು ಬೇಕು ಅಂತ ಮಾಡ್ತಿದ್ದಾರೆ, ಇಲ್ಲಿ ಒಪಿನಿಯನ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನಿಮಗೆಲ್ಲ ಗೊತ್ತಿರೋ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಸ್ವಲ್ಪ ಒಪಿನಿಯನ್ ಕ್ರಿಯೇಟ್ ಆದರೆ ಒಂದು ವಾರ ಮುಂದೆ ಹೋಗುತ್ತೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಕೂಡ ಎಕ್ಸ್ಟೆಂಡ್ ಆಗಿರೋದ್ರಿಂದ ಈ ಥರ ಕೆಲಸಗಳನ್ನ ತುಂಬ ಮಾಡಬೇಕಾಗುತ್ತೆ ಬಿಗ್ ಬಾಸ್ ಅವರು. ಸೊ ಅದನ್ನು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಬಟ್ ಸ್ಟಿಲ್ ಈ ಕ್ರಿಯೇಟಿವಿಟಿಗೆ ಕ್ರೆಡಿಟ್ ಕೊಡಲೇಬೇಕು. ಬಟ್ ಏನಪ್ಪ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ, ಏನು ಗುರು ಎಲ್ಲನೂ ಕೆಣಕಕ್ಕೆ ನೋಡ್ತಾರಲ್ಲ ಅಂತ ಅನ್ಕೊಂಡು ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ. ಬಟ್ ಇವಾಗ ಒಂದು ಗೇಮ್ನ ತಂದಿರುವಂಥದ್ದು ಇಂಟ್ರೆಸ್ಟಿಂಗ್ ಇರುವಂಥದ್ದು, ನಾವೆಲ್ಲ ಕೂಡ ಆಡಿರುವಂಥದ್ದು ಹಾವು ಏಣಿ. ಸೊ ಇವಾಗ ನಾನು ನಿಮ್ಮನ್ನೇ ಕೇಳ್ತೀನಿ, ನಿಮ್ಮ ಲೈಫಲ್ಲಿ ಏಣಿ ಯಾರು, ಹಾವು ಯಾರು, ಏನಕ್ಕೆ ನಿಮ್ಗೆ ಇಷ್ಟ ಆಯ್ತು ನಾನು ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ಕ್ಯಾಪ್ಷನ್ ಕೊಟ್ಟಿದ್ದಾರೆ, ಹಾವು ಯಾರು ಏಣಿ ಯಾರು ಅಂತ. ಸೊ ಹಾವಾಯಿತು ಅಂದರೆ ಕಚ್ಚಿತು ಅಂದರೆ ಸೀದಾ ಕೆಳಗೆ ಬರುತ್ತೆ, ಅದೇ ಏಣಿ ಆಯಿತು ಅಂದರೆ ಸಿಕ್ತು ಅಂದರೆ ಸೀದಾ ಮೇಗಡೆ ಹೋಗುವಂಥದ್ದು. ಸೊ ಯಾರು ಯಾರಿಗೆ ಏನಾಗಿದ್ದಾರೆ ಅನ್ನೋಂಥದ್ದನ್ನ ಕೇಳ್ತಿರುವಂಥದ್ದು ಸುದೀಪಣ್ಣ. ಸೊ ಆ ಪ್ರೋಮೋ ಬಂದಿದೆ, ಆ ಪ್ರೋಮೋ ನೋಡ್ಕೊ ಬನ್ನಿ, ಮಾತಾಡೋಣ.
ಬಿಗ್ ಬಾಸ್ ಅನ್ನುವಂಥ ಈ ಹಾವು ಏಣಿ ಆಟದಲ್ಲಿ ನಿಮಗೆ ಏಣಿ ಆದವ್ರು ಯಾರು?
ತುಕಾಲಿ ಅವರು.
ಸಂಗೀತ ಅವ್ರಿಗೆ. ಹಾವಾದವ್ರು ಯಾರು?
ಕಾರ್ತಿಕ್.
ಕಾರ್ತಿಕ್.
ನನ್ನ ಎಫರ್ಟ್ಸ್ನ ನೋಡಿ ಅವ್ರು ಅದನ್ನ ಏನೂ ಅಲ್ಲ ಅನ್ನೋ ತರ ಡಿಮೋಟಿವೇಟ್ ಮಾಡ್ಬಿಡ್ತಾರೆ.
ನನ್ನ ಬಗ್ಗೆ ಅದೆಷ್ಟು ನೆಗೆಟಿವ್ ಮಾತಾಡೋದಕ್ಕಾಗುತ್ತೋ ಅಷ್ಟು ನೆಗೆಟಿವ್ ಮಾತಾಡಿ ನನ್ನ ಕೆಳಗೆ ಹಾಕಿದ್ದಾನೆ.
ಇವ್ನು ಪ್ರೊವೋಕ್ ಆಗ್ತಾನೆ ಅಂತ ಗೊತ್ತಾದ ತಕ್ಷಣ ಪ್ರತಿ ವಿಷಯದಲ್ಲೂ ಪ್ರೊವೋಕ್ ಮಾಡೋದು, ಕೆಟ್ಟದಾಗ ಏನು ಅಂತ ಹೇಳೋದು, ತಗಡು ಅಂತ ಹೇಳೋದು. ಅವ್ರು ಮಾಡಿದಂತಹ ಒಂದು ಸ್ನೇಕ್ ರೀತಿ ಒಂದು ಕೆಲಸದಿಂದ ನನಗೆಲ್ಲೋ ಡೌನ್ ಫಾಲ್ ಆಯ್ತು ಅಂತ ನನಗನ್ಸುತ್ತೆ.
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಬಿಗ್ ಬಾಸ್ ಅನ್ನುವಂಥ ಈ ಹಾವು ಏಣಿ ಆಟದಲ್ಲಿ
ಸುದೀಪಣ್ಣ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ.
ನಿಮಗೆ ಏಣಿ ಆದವ್ರು ಯಾರು? ತುಕಾಲಿ ಅವರು. ಸಂಗೀತ ಅವ್ರಿಗೆ.
ಸೊ ಇಲ್ಲಿ ವರ್ತೂರ್ ಸಂತೋಷ್ ಅವರು ಏಣಿನ ಹೇಳ್ತಿದ್ದಾರೆ, ಮತ್ತು ಡ್ರೋನ್ ಪ್ರತಾಪ್ ಕೂಡ ಏಣಿನ ಹೇಳ್ತಿರುವಂಥದ್ದು. ಅದು ಸಂಗೀತನ ಡ್ರೋನ್ ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಅವರು ತುಕಲಿ ಅವ್ರನ್ನ ಹೇಳ್ತಿದ್ದಾರೆ.
ಹಾವಾದವ್ರು ಯಾರು?
ಕಾರ್ತಿಕ್.
ಕಾರ್ತಿಕ್.
ನನ್ನ
ಸೊ ನಮ್ರತಾ ಮತ್ತು ವಿನಯ್ ಇವರಿಬ್ಬರು ಕೂಡ ತಗೊಂಡ್ರಂಥ ನೇಮು ಹಾವಾಗಿ ಅದು ಕಾರ್ತಿಕ್ ಅವ್ರನ್ನೇ.
ಎಫರ್ಟ್ಸ್ನ ನೋಡಿ ಅವ್ರು ಅದನ್ನ ಏನೂ ಅಲ್ಲ ಅನ್ನೋ ತರ ಡಿಮೋಟಿವೇಟ್ ಮಾಡ್ಬಿಡ್ತಾರೆ.
ಅಂದರೆ ನಮ್ರತ ಅವ್ರು ಹೇಳ್ತಿರುವಂಥದ್ದು ಡಿಮೋಟಿವೇಟ್ ಮಾಡಿದ್ದಾರೆ ಅಂತ, ಮಾಡಿರೋ ರೀತಿ ಕಾಣಿಸಿಲ್ಲ ಇಲ್ಲಿವರೆಗೂ. ಬಟ್ ಆದರೂ ಕೂಡ ಸ್ಟಿಲ್ ನನಗೆ ಖುಷಿ ಕೊಡ್ತಿರೋ ವಿಷಯ ಏನಪ್ಪ ಅಂದ್ರೆ ತುಂಬ ನಮ್ರತ ಅವರು ರೀಸೆಂಟ್ ಟೈಮಲ್ಲಿ ಒಂದು 2 ವಾರದಿಂದ ತುಂಬ ಚೆನ್ನಾಗಿ ಗೇಮ್ನ ಆಡ್ತಿದ್ದಾರೆ. ಅವರ ಗೇಮ್ ಪ್ಲಾನ್ ತುಂಬ ಚೆನ್ನಾಗಿ ಬದಲಾವಣೆ ಮಾಡ್ಕೊಂಡಿದ್ದಾರೆ. I think ಒಂದು ಒಳ್ಳೆ ರೈಟ್ ಟೈಮಲ್ಲಿ ಚೇಂಜ್ ಆಗ್ತಿದ್ದಾರೆ, ಅದು ಖುಷಿ ಪಡುವಂಥ ವಿಷಯ. ಇನ್ನೂ ಒಂದು ತಿಂಗಳಿರೋದ್ರಿಂದ ಸೊ ಒಂದು ಒಳ್ಳೆ ಚಾನ್ಸು ಇವರು ಟಾಪ್ ಆಗಿರೋದಕ್ಕೆ. ಸೊ ನೋಡೋಣ ಏನು ಮಾಡ್ತಾರೆ ಅಂತ.
ನನ್ನ ಬಗ್ಗೆ ಅದೆಷ್ಟು ನೆಗೆಟಿವ್ ಮಾತಾಡೋದಕ್ಕಾಗುತ್ತೋ ಅಷ್ಟು ನೆಗೆಟಿವ್ ಮಾತಾಡಿ ನನ್ನ ಕೆಳಗೆ ಹಾಕಿದ್ದಾನೆ.
ಸೊ ಗೈಸ್, ಏನನ್ಸುತ್ತೆ ವಿನಯ್ ಅವ್ರ ಬಗ್ಗೆ? ಕಾರ್ತಿಕ್ ಅವರು ನೆಗೆಟಿವ್ ಮಾತಾಡಿ ಕೆಳಗಡೆ ಹಾಕಿದಾರಾ ಅಥವಾ ವಿನಯ್ ಅವರ ಕೆಲಸ ಮಾಡಿದಾರಾ?
ಇವ್ನು ಪ್ರೊವೋಕ್ ಆಗ್ತಾನೆ ಅಂತ ಗೊತ್ತಾದ ತಕ್ಷಣ ಪ್ರತಿ ವಿಷಯದಲ್ಲೂ ಪ್ರೊವೋಕ್ ಮಾಡೋದು, ಕೆಟ್ಟದಾಗ ಏನು
ಇಲ್ಲಿ ಒಂದು ವಿಷಯ ನನಗೆ ಬೇಜಾರಾಗಿದೆ ಏನಂದರೆ, ನಿನ್ನೆ ವಿನಯ್ ಅವ್ರು ಮಾಡಿದಂಥದ್ದು. ಸೊ ಅಲ್ಲಿ ಒಂದು ಚಿಕ್ಕ ಸಾರಿ ಕೂಡ ಮುಗ್ದೋಗ್ತಿತ್ತು, ಬಟ್ ಅದನ್ನು ಕೇಳಲಿಲ್ಲ, ಅಗ್ರೆಸಿವ್ ಆದರು. ಸೊ ಆ್ಯಂಡ್ ಪ್ರಾಮಿಸ್ ಕೂಡ ಮಾಡಿರೋ ನಮ್ರತ ಅವ್ರಿಗೆ, ಅದನ್ನು ಮಿಸ್ ಮಾಡ್ಕೊಂಡ್ರು ಅನ್ಕೋತೀನಿ. ಒಂದು ವಾರ ಸಗದಾಗಿದ್ರು ಗುರು ವಿನಯ್, ಹಂಗಿರ್ಬೇಕಾಗಿತ್ತು ಅಂತ ಅನಿಸ್ತು. ಆ್ಯಂಡ್ ಒಂದು ಚಿಕ್ಕ ಸಾರಿಲಿ I think ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತು, ಅಥವಾ ಸಾರಿ ಇಲ್ಲ ಅಂದರೂ ಕೂಡ ಓಕೆ ಮಾಡಲ್ಲ ಬಿಡು ಅಂತ ಹೇಳಿದ್ರು ಮುಗ್ದೋಗ್ತಿತ್ತು. ತುಂಬ ಸಲ ರಿಪೀಟ್ ಮಾಡಿ ಅದು ಅಗ್ರೆಸಿವ್ ಆಗಿ ತಿರ್ಗಾ ಸಿಗೋಣ ಜಗಳ ಕೂಡ ಆಯಿತು.
ಅಂತ ಹೇಳೋದು, ತಗಡು ಅಂತ ಹೇಳೋದು. ಅವ್ರು ಮಾಡಿದಂತಹ ಒಂದು ಸ್ನೇಹ ರೀತಿ ಒಂದು ಕೆಲಸದಿಂದ ನನಗೆಲ್ಲೋ ಡೌನ್ ಫಾಲ್ ಆಯ್ತು ಅಂತ ನನಗನ್ಸುತ್ತೆ.
ಆ ಸ್ಮೈಲ್ಗಳು ನೋಡೋದೇ ಖುಷಿ ಆಗುತ್ತೆ ಗುರು.
ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9
ಏನನ್ಸುತ್ತೆ ಗೈಸ್ ನಿಮಗೆ ಇದ್ರ ಬಗ್ಗೆ? I think ಒಂದು ವಾರ ಇನ್ನೂ ಒಂದು ತಿಂಗಳಿರೋದ್ರಿಂದ ಒಂದು ಕ್ಯಾರೆಕ್ಟರ್ನ ಒಂದು ಒಳ್ಳೆ ರೀತಿ ತಗೊಂಡು ಹೋಗ್ಬೋದು ಅಂತ ಅನ್ಕೋತೀನಿ. ಬಟ್ ಆದರೆ ಅದನ್ನು ಯಾರು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ಸಿರಿ ಮ್ಯಾಮ್ ಇಲ್ಲಿವರೆಗೂ ತುಂಬ ಚೆನ್ನಾಗಿ ಮಾಡ್ಕೊಬಂದರು ಅದನ್ನು. ಅವರು ಕಪ್ಗಿಂತ ದುಡ್ಡಿಗಿಂತ ಅವರ ಕ್ಯಾರೆಕ್ಟರ್ ನೋಡ್ಸ್ಕೊಳ್ಳೋ ಕಡೆ ಗಮನ ಕೊಟ್ಟರು. ಅದೇ ರೀತಿ ಇದ್ದರು, ಅವ್ರು ಹೋಗಿದ್ದಾರೆ ಇವಾಗ. ಆ್ಯಂಡ್ ಓವರಾಲ್ ನೋಡಿದಾಗ ನಿಮಗೆ ಈ ಮನೇಲಿ ಯಾರು ಯಾರಿಗೆ ಏಣಿ ಆಗಿದ್ದಾರೆ, ಯಾರ್ಯಾರು ಹಾವಾಗಿದ್ದಾರೆ ಅಂತ ಅನಿಸುತ್ತೆ. ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.